ಮಾನ್ಯ ಅಧ್ಯಕ್ಷರೇ, ಸಾವಿರದ ಐನೂರ ಐವತ್ಮೂರನೇ ಪ್ರಶ್ನೆಯನ್ನ ಸನ್ಮಾನ್ಯ ಗೃಹ ಸಚಿವರಿಗೆ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಮಾನ್ಯ
ಮಾನ್ಯ ಅಧ್ಯಕ್ಷರೇ, ಉತ್ತರಗಳನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರು ಉತ್ತರ ಕೊಟ್ಟಿದ್ದಾರೆ. ಅದರ ಉತ್ತರದಲ್ಲಿ ಅನುಬಂಧದಲ್ಲಿ ಎಲ್ಲ ಹೇಳಿದೆ ಅನ್ನೋಂಥ ಸಂಗತಿನ ಹೇಳಿದ್ದಾರೆ. ಆದ್ರೆ ಅನುಬಂಧದ ಕಾಪಿ ನನಗೆ ಕೊಡ್ಲಿಲ್ಲ, ಇದು ಮೊದಲನೇದು. ಆದ್ರೆ ಎರಡನೇ ಸಂಗತಿ ಅಂತ ಹೇಳಿದ್ರೆ, ಶಿವಮೊಗ್ಗ ಬಹಳ ಬೆಳೀತಾ ಇರುವಂತ ಸಂಗತಿ, ಔಟ್ಸ್ಕರ್ಟು ತುಂಬಾ ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ ನಾವು. ಸಿಬ್ಬಂದಿ ಕೊರತೆ ಇರುವಂತದ್ದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಆ ಕೊರತೆಗಳನ್ನು ನೀಗಿಸುವಂತದ್ರೊಳಗಡೆ ತಾವು ಸ್ವಲ್ಪ ದಯಮಾಡಿ, ಯಾಕಂದ್ರೆ ಈ ಹಿಂದೂ ಕೂಡ ನಿಮ್ಮ ಜೊತೆ ನಾನು ಮಾತುಕತೆ ಪರ್ಸನಲ್ ಆಗಿ ಬಂದು ಮಾತಾಡಿದ್ದೇನೆ. ಅದು ಎಲ್ಲೋ ಒಂದ್ ಕಡೆಗೆ ನಮಗೆ ಆ ಸಮಸ್ಯೆಯನ್ನ ಪರಿಹಾರ ಮಾಡ್ಕೊಳಕ್ ಆಗ್ತಾ ಇಲ್ಲ. ನಮಗೆ ಬೇರೆ ಬೇರೆಯನ್ನ ಸಹಕಾರ ತಗೊಂಡು ಮಾಡಬೇಕು ಅಂತ ಹೇಳ್ತೀವಿ, ಆದ್ರೆ ಅಲ್ಲೆಲ್ಲೋ ಒಂದ್ ಕಡೆಗೆ ನಮಗೆ ಅವರಿಗೆ ಕೊಡಬೇಕಾದಂತ ಫೆಸಿಲಿಟೀಸ್ ಕೊಡೋಕ್ಕೂ ನಮಗೆ ಅವಕಾಶ ಆಗ್ತಾ ಇಲ್ಲ. ಸೊ ಇದ್ರ ಬಗ್ಗೆ ಗಂಭೀರವಾಗಿ ತಾವು ಯೋಚನೆ ಮಾಡಬೇಕು ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ ನಮ್ದು ಇನ್ಸ್ಪೆಕ್ಟ್ ಇನ್ಸ್ಪೆಕ್ಟರ್ ಇರುವಂತ ಸ್ಟೇಷನ್ಗಳ ಸಂಖ್ಯೆನೂ ತುಂಬಾ ಇದೆ ನಮ್ದು. ಅಲ್ಲಿಗೆ ಹತ್ತತ್ರ ಸುಮಾರು ಎಪ್ಪತ್ತು ಜನ ಅಲ್ಲಿ ಇರಬೇಕಾಗತ್ತೆ ಪೊಲೀಸ್. ಆದ್ರೆ ಮೂವತ್ ಮೂವತ್ತೈದರ ನಲ್ವತ್ತು ಜನ ನಲವತ್ತೈದು ಜನ ಇರುವಂತದ್ದು ನಾವು ನೋಡ್ತಾ ಇದ್ದೇವೆ. ಆದ್ರೆ ತುಂಬಾ ಕಳ್ಳತನಗಳು, ಬೇರೆ ಬೇರೆಯ ಸಂಗತಿಗಳನ್ನು ನೋಡಿದ್ರೆ ಭಯ ಆಗತ್ತೆ ಶಿವಮೊಗ್ಗದಲ್ಲಿ ನಮಗೆ. ಸೊ ಹೀಗಿರ್ಬೇಕಾದ್ರೆ ನಮಗೆ, ಯಾಕಂದ್ರೆ ಒಬ್ಬ ಮೊನ್ನೆ ನಾನು ದೊಡ್ಡಪೇಟೆ ಪೊಲೀಸ್ ಠಾಣೆಗೆ ಹೋಗಿದ್ದೆ ಸರ್. ಹೋದಂತ ಸಂದರ್ಭದೊಳಗಡೆ ಅವ್ರು ಹೇಳಿದಂತ ಸಂಗತಿ, ಇನ್ಸ್ಪೆಕ್ಟರ್ ಅವ್ರೇನ್ ಹೇಳ್ತಾರೆ ಅಂದ್ರೆ, ನಮ್ಮ ಹತ್ರ ಸಿಬ್ಬಂದಿ ಇಲ್ಲ, ನಾನೇನ್ ಮಾಡ್ಲಿ ಅಂತ ಹೇಳ್ತಾರೆ. ಕಂಪ್ಲೇಂಟ್ ತಗೊಳಕ್ಕೂ ಕೂಡ ವ್ಯವಸ್ಥೆಗಳು ವ್ಯತ್ಯಾಸ ಆಗ್ತಾ ಇದೆ ಅಂತ ಹೇಳಿದ್ರೆ, ಇದ್ರ ಬಗ್ಗೆ ಗಂಭೀರ ನಿಮ್ಮ ಹತ್ರ ಮೊನ್ನೆ ಚರ್ಚೆ ಮಾಡಿದ್ದಾನೆ. ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಶಿವಮೊಗ್ಗ ನಗರಕ್ಕೆ ಬಂದು ಹೋಗಿದ್ದಾರೆ. ಒಟ್ಟಾರೆ ಶಿವಮೊಗ್ಗದ ವ್ಯವಸ್ಥೆ, ಶಿವಮೊಗ್ಗ ಜಿಲ್ಲೆಯ ವ್ಯವಸ್ಥೆ, ಭದ್ರಾವತಿ ಅಂತೂ ದೇವರೇ ಕಾಪಾಡಬೇಕು ನಮಗೆ. ಶಿವಮೊಗ್ಗ ನಗರದ ಜೊತೆ ಜೊತೆಗೆ ಭದ್ರಾವತಿ ಹತ್ರದಲ್ಲಿ ಹೊಂದ್ಕೊಂಡಿರುವಂತ ಒಂದು ನಗರ. ಪರಿಸ್ಥಿತಿ ಹೀಗಿದೆ ಸರ್, ಇದನ್ನು ಗಂಭೀರವಾಗಿ ನೀವು ಸ್ವೀಕಾರ ಮಾಡದಿದ್ರೆ, ಆಮೇಲೆ ಕಮಿಷನರೇಟ್ ಆಫೀಸ್ ಅವಶ್ಯಕತೆ ಇದೆ ಅಂತ ಹೇಳಿ ನಿಮ್ಮ ಹತ್ರ ಚರ್ಚೆ ಮಾಡಿದ್ದೆ ನಾನು ಹೋದ ಬಾರಿ. ಹೋದ ವರ್ಷ ಚರ್ಚೆ ಮಾಡಿದಾಗ ಇದು ಹಾಗಲ್ಲ, ಸ್ವಲ್ಪ ಯೋಚನೆ ಮಾಡಬೇಕು ಅನ್ನೋ ಸಂಗತಿ ತಾವು ಹೇಳಿದ್ರಿ. ಈಗ ಬಹಳ ಅನಿವಾರ್ಯತೆ ಇದೆ ಮಾನ್ಯ ಸಚಿವರೇ, ದಯಮಾಡಿ ನೀವು ಹಿರಿಯರಿದ್ದೀರಿ, ನಿಮ್ ಬಗ್ಗೆ ನಿಮ್ ಕಾರ್ಯದ ಬಗ್ಗೆ ನಮಗೇನಿಲ್ಲ, ಆದ್ರೆ ಕಾರ್ಯ ಮಾಡೋರ್ ಬಗ್ಗೆ ನಮಗೆ ಸ್ವಲ್ಪ ಬೇರೆ ಬೇರೆ ತರದ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಇದೆ.
ಓಕೆ, ಉತ್ತರ ಮಾನ್ಯಮಂತ್ರಿ
ಇದ್ರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಬೇಕು ಅನ್ನೋ ಸಂಗತಿಯನ್ನ ಕಮಿಷನರೇಟ್ ಆಫೀಸ್ ಬಹಳ ಮೂಲ ಅಗತ್ಯ ನಮಗೆ, ಅದನ್ನು ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ, ವಿನಂತಿ ಮಾಡ್ತೇನೆ.
ಆಯ್ತು, ಹೇಳಿದ್ರಲ್ಲ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಚನ್ನಬಸಪ್ಪನವರು ಸುಮಾರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮೂವತ್ತ್ಮೂರು ಪೊಲೀಸ್ ಠಾಣೆಗಳು ಶಿವಮೊಗ್ಗ ಜಿಲ್ಲೆನಲ್ಲಿದ್ದಾವೆ. ಆ ಮೂವತ್ತ್ಮೂರರಲ್ಲಿ ಮಂಜೂರಾಗಿರ್ತಕ್ಕಂಥ ಹುದ್ದೆಗಳು ಸಾವಿರದ ಐನೂರ ನಲವತ್ತ ಒಂಬತ್ತು. ಅದರಲ್ಲಿ ಈಗ ಇರ್ತಕ್ಕಂಥವು ಸಾವಿರದ ಮುನ್ನೂರ ತೊಂಬತ್ನಾಲ್ಕು, ನೂರ ಐವತ್ತೈದು ಹುದ್ದೆಗಳು ಖಾಲಿ ಇದೆ. ತಮಗೆ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ ಚನ್ನಬಸಪ್ಪ. ಪೊಲೀಸ್ ರೆಕ್ರೂಟ್ಮೆಂಟು ಬಹಳ ವರ್ಷಗಳಾಗ್ಲೇ ಇಲ್ಲ. ಸಬ್ ಇನ್ಸ್ಪೆಕ್ಟರ್ಸ್ ಹಿಂದಿನ ಸರ್ಕಾರದಲ್ಲಿ ಪಿ ಎಸ್ ಐ ಸ್ಕ್ಯಾಮ್ ಅಂತ ಆಗಿ ಐನೂರ ನಲವತ್ತೈದು ಸಬ್ ಇನ್ಸ್ಪೆಕ್ಟರ್ ರೆಕ್ರೂಟ್ ಮಾಡುವಾಗ ಬಹಳ ಗೊಂದಲಕ್ಕೆ ಈಡಾಯ್ತು. ಅದಾದ ಮೇಲೆ ನಾನ್ನೂರ ಎರಡು ಮತ್ತೆ ರೆಕ್ರೂಟ್ಮೆಂಟ್ ನೋಟಿಫಿಕೇಶನ್ ಆಯ್ತು, ಅದು ಕೂಡ ಗೊಂದಲ ಆಯ್ತು, ಕೋರ್ಟಿಗೆ ಹೋದ್ರು. ಅದೆಲ್ಲ ಆಗಿ ಈಗ ನಮ್ಮ ಸರ್ಕಾರ ಬಂದ ಮೇಲೆ ಆ ಎರಡೂ ಸಮಸ್ಯೆಗಳನ್ನ ಬಗೆಹರಿಸಿ ಸುಮಾರು ನಾನ್ನೂರ ಒಂಬೈನೂರ ನಲವತ್ತೇಳು ಸಬ್ ಇನ್ಸ್ಪೆಕ್ಟರ್ನ ರೆಕ್ರೂಟ್ ಮಾಡಿದ್ದೇವೆ. ಅವರೆಲ್ಲ ಟ್ರೈನಿಂಗ್ ಅಲ್ಲಿ ಇದ್ದಾರೆ. ಇವ್ರೇನು ನಲವತ್ತ ಎರಡು ಸಬ್ ಇನ್ಸ್ಪೆಕ್ಟರ್ದು ಖಾಲಿ ಇದೆ. ಶಿವಮೊಗ್ಗಕ್ಕೆ ನಾವು ಮೂವತ್ತೆರಡು ಕೊಟ್ಟಿದ್ದೇವೆ. ಅವರೆಲ್ಲ ಈಗಾಗಲೇ ಏಳು ತಿಂಗಳು ಎಂಟು ತಿಂಗಳಾಗಿದೆ. ಬಹುಶಃ ಇನ್ನೊಂದು ಎರಡು ತಿಂಗಳಲ್ಲಿ ಅವರು ಎಲ್ಲಿ ನಾವು ಅವರಿಗೆ ಅಲಾಟ್ಮೆಂಟ್ ಕೊಟ್ಟಿದ್ದೀವಿ ಮೂವತ್ತೆರಡು ಕೂಡ ಶಿವಮೊಗ್ಗಕ್ಕೆ ಬರ್ತಾರೆ. ಈಗೆಲ್ಲ ಅವರು ಟ್ರೈನಿಂಗಲ್ಲಿದ್ದಾರೆ. ಇಲ್ಲಿ ಇಲ್ಲಿ ಕೂಡ ವಿಧಾನಸೌಧಕ್ಕೂ ಕೂಡ ಈಗ ಟ್ರೈನಿಂಗಿಗೆ ಹಾಕಿದ್ದೇವೆ. ಸಬ್ ಇನ್ಸ್ಪೆಕ್ಟರ್ದು ಬರೀ ಇನ್ನು ಹತ್ತು ಉಳ್ಕೊಳ್ಳುತ್ತೆ. ಅದನ್ನು ನೆಕ್ಸ್ಟ್ ರೆಕ್ರೂಟ್ಮೆಂಟ್ನಲ್ಲಿ ನಾವು ಈಗಾಗಲೇ ಮತ್ತು ಆರುನೂರು ರೆಕ್ರೂಟ್ಮೆಂಟ್ ಮಾಡಬೇಕು ಅಂತ ಹೇಳಿ ಫೈನಾನ್ಸ್ನವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಅದು ಅಪ್ರೂವ್ ಆದಮೇಲೆ ಅದನ್ನು ನಾವು ತಗೊಳ್ತೇವೆ. ಆಗ ನಿಮಗೆ ಆ ಹತ್ತು ಏನು ಖಾಲಿ ಇರುತ್ತೆ ಅದನ್ನು ಕೂಡ ಕೊಡ್ತೇವೆ. ತಮಗೆ ತಾವು ಕೇಳಿದಿರಿ, ಈಗಿರ್ತಕ್ಕಂಥ ಖಾಲಿ ಇವ್ರಿಗೆ ಡ್ಯೂಟಿ ಸರಿಯಾಗಿ ಆಗ್ತಾ ಇಲ್ಲ. ಯಾಕೆಂದರೆ ಸ್ಟೇಷನ್ನಿಗೆ ಬಂದವ್ರಿಗೆ ಅವರಿಗೆ ಗಸ್ತು, ನಾಗರಿಕ ಅಹವಾಲು ಇದರಲ್ಲೇ ಕಾಲ ಕಳೆದು ಬಿಡ್ತಾರೆ, ಡ್ಯೂಟಿ ಮಾಡೋದಕ್ಕೆ ಕಷ್ಟ ಆಗ್ತದೆ ಅಂತೇಳಿ. ಅದಕ್ಕೆ ನಾವೇನು ಮಾಡಿದ್ದೀವಿ ಅಂದರೆ, ಈ ಸ್ಟೇಷನ್ ಒಳಗಡೆ ಯಾರಾದರೂ ಬಂದರೆ ಅವ್ರ ಜೊತೆ ಕಂಪ್ಲೇಂಟ್ ತಗೊಳ್ಳೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಸುಮಾರು ನೂರ ಮೂರು ಜನ ಗೃಹ ಗೃಹ ರಕ್ಷಕ ಸಿಬ್ಬಂದಿಯನ್ನು ತಗೊಂಡಿದ್ದೀವಿ. ಖಾಲಿ ಯಾವುದನ್ನು ಇಟ್ಕೊಂಡಿಲ್ಲ. ಹಾಗಾಗಿ ಯಾವುದು ಡ್ಯೂಟಿ ಯಾರು ಮಾಡಬೇಕೋ ಅದನ್ನು ರಿವರ್ಕ್ ಮಾಡಿ ಡ್ಯೂಟಿಗೆ ಏನು ತೊಂದರೆ ಆಗದಾಗೆ ನೋಡ್ಕೊಳ್ತಾ ಇದ್ದೇವೆ. ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನು ನೂರ ಐವತ್ತೈದನ್ನು ಕೂಡ ಭರ್ತಿ ಮಾಡಿ ನಿಮಗೆ ಕೊಡ್ತೇವೆ. ಮತ್ತು ಏನು ಲಾ ಅಂಡ್ ಆರ್ಡರು ಮತ್ತು ತಾವು ಹೇಳಿದಾಗೆ ಕಮಿಷನರೇಟ್ ಮಾಡೋದು ಅದನ್ನೆಲ್ಲ ನಾವು ಪರಿಶೀಲನೆ ಮಾಡ್ತೇವೆ. ಯಾಕೆಂದರೆ ಒಂದೊಂದು ಜಿಲ್ಲೆಗೂ ಒಂದೊಂದು ಕಮಿಷನರೇಟ್ ಮಾಡಿದರೆ ಮತ್ತು ತಿರ್ಗಾ ನಮಗೆ ಒಬ್ಬ ಎಸ್ ಪಿ ನೋಡ್ಕೊಳ್ತಾರೆ. ಈಗ ಮತ್ತೊಂದು ಪೊಲೀಸ್ ಕಮಿಷನರ್ ಮಾಡಿ ಕಮಿಷನರೇಟ್ ಮಾಡಿ ಅದಕ್ಕೆ ಸ್ಟಾಫ್ ಮಾಡಿ ಮತ್ತು ರೂರಲ್ ಇದನ್ನ ಬೇರೆಯವರಿಗೆ ಕೊಡುವಂಥ ಪದ್ಧತಿ ಆಗಬೇಕು ಅಂತಂದ್ರೆ ಅದಕ್ಕಾದ ಮಾನದಂಡಗಳಿದಾವೆ. ಆ ಮಾನದಂಡಗಳ ಒಳಗಡೆ ಬರೋದಾದ್ರೆ ಕಮಿಷನರೇಟ್ ಮಾಡೋದಕ್ಕೆ ಸಾಧ್ಯ ಇದೆ. ಅದನ್ನು ಪರಿಶೀಲನೆ ಮಾಡೋಣ. ಯಾಕೆಂದ್ರೆ ಶಿವಮೊಗ್ಗ ಡಿವಿಷನಲ್ ಹೆಡ್ ಕ್ವಾರ್ಟರ್ಸ್ ಆಗ ಆಗಿರೋದ್ರಿಂದ ಅದರ ಸಾಧಕ ಬಾಧಕಗಳನ್ನು ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಮಾನ್ಯ ಸಭಾ ಅಧ್ಯಕ್ಷರೇ.
ಓಕೆ, ಯಾಕೆ ಅದ್ರ ಬಗ್ಗೆ ಬಹಳ ವಿಶೇಷವಾಗಿ ಹೇಳಿದ್ದೀನಿ ಅಂತ ಹೇಳಿದ್ರೆ, ಉಳಿದಂಥ ಸಂಗತಿ ಹೇಳಿದ್ದೀನಿ, ಎರಡು ತಿಂಗಳು ನಾವು ಮ್ಯಾನೇಜ್ ಮಾಡ್ಕೊಳ್ಳೋಕ್ಕೆ ವಿಶೇಷ ಪ್ರಯತ್ನ ನಾವು ಮಾಡ್ತೇವೆ. ಆದರೆ ಇಡೀ ಶಿವಮೊಗ್ಗ ಜಿಲ್ಲೆ ಒಳಗಡೆ ಆಗ್ತಿರೋಂಥ ಘಟನೆಗಳನ್ನು ನೋಡಿಬಿಟ್ರೆ ಭಯದ ವಾತಾವರಣ ಸೃಷ್ಟಿ ಆಗ್ತಿದೆ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದೇವೆ. ಅದಕ್ಕೋಸ್ಕರ ನಾವೆಲ್ಲ ಹೆದರ್ ನಾವು ಹೆದರ್ಬೇಕು ಅನ್ನೋದಕ್ಕಿಂತ ಜಾಸ್ತಿ ನಾಗರಿಕರು ಭಯ ಪಡ್ತಾ ಇದ್ದಾರೆ.
ಓಕೆ.
ಅಲ್ಲಿ ಆಗ್ತಿರೋಂಥ ಅನೇಕ ಅವ್ಯವಸ್ಥೆಗಳ ಆಗರ ಇದೆಯಲ್ಲ, ಈ ಒಂದು ಗಾಂಜಾ ಹಾವಳಿ ಬೇರೆ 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 ಸಂದರ್ಭದಲ್ಲಿ ಅದನ್ನು ಮಾತಾಡ್ತೇವೆ. ಆದ್ರೆ ಎಲ್ಲೋ ಒಂದ್ ಕಡೆಗೆ ಇದಕ್ಕೋಸ್ಕರ ನಾವು ನಿಮ್ಮ ಹತ್ರ ವಿನಂತಿ ಮಾಡಿದ್ದು, ದಯಮಾಡಿ ಅದ್ರ ಬಗ್ಗೆ ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ ಸರ್ಕಾರಕ್ಕೆ, ದಯಮಾಡಿ ನಮಗೆ ಇನ್ನೇನು ಯಾವ ಜಿಲ್ಲೆಗಳಿಗೆ ಜೋಡಿಸ್ಬೇಕು ಜೋಡಿಸ್ಬೇಕಾದ್ರೂ ಮಾಡಿ, ತಪ್ಪೇನಿಲ್ಲ ನನಗೆ. ವಿಭಾಗದ ಮಟ್ಟದ ಜಿಲ್ಲಾ ಕೇಂದ್ರ ನಮ್ದು, ದಯಮಾಡಿ ಅದಕ್ಕೆ ಗಂಭೀರವಾಗಿ ಯೋಚನೆ ಮಾಡುವಂಥದ್ದು ಅಗತ್ಯ ಇದೆ ಅಂತ ಮಾತನ್ನು ಮತ್ತೊಂದ್ಸರಿ ಒತ್ತಾಯ ವಿನಂತಿನ ನಾನು ಮಾಡ್ತೇನೆ.
ಇಲ್ಲ, ಈ ವಿಷಯದಲ್ಲಿ ಶಿವಮೊಗ್ಗ ಜಿಲ್ಲೆ ವಿಚಾರದಲ್ಲಿ ನಾವು ಬಹಳ ಗಂಭೀರವಾಗಿ ತಗೊಂಡಿದ್ದೀವಿ ಮಾನ್ಯ ಅಧ್ಯಕ್ಷರೇ. ಈಗಾಗಲೇ ಸ್ಪೆಷಲ್ ಆಕ್ಷನ್ ಫೋರ್ಸನ್ನು ಶಿವಮೊಗ್ಗಕ್ಕೂ ಕೂಡ ನೇಮಕ ಮಾಡಿದ್ದೇವೆ. ಯಾಕೆಂದರೆ ಅಲ್ಲಿ ಇತ್ತೀಚಿನ ದಿನಗಳಲ್ಲಿ ನಡೀತಕ್ಕಂಥ ಘಟನಾವಳಿಗಳನ್ನು ನಾವು ಗಮನದಲ್ಲಿಟ್ಕೊಂಡೇನೆ ಸ್ಪೆಷಲ್ ಆಕ್ಷನ್ ಫೋರ್ಸನ್ನು ಮಾಡಿದ್ದೀವಿ. ಈಗ ಒಂದು ರೀತಿಯಲ್ಲಿ ಕಂಟ್ರೋಲಿಗೆ ಬಂದಿದೆ ಅಂತ ನನಗೆ ಅನಿಸುತ್ತೆ. ಚನ್ನಬಸಪ್ಪನವ್ರು ಹೇಳಬೇಕು.